ಎಷ್ಟು ಕೇಸ್ ಇದಾವ ನಿನ್ ಮೇಲೆ? ಎಷ್ಟು ಕೇಸ್ ಇದಾವ? ಈಗೇನು ಹೇಳಿದೆ? ಯಾವ್ದು ಗೊತ್ತಿಲ್ಲ ಅಂತಿ ಮತ್ತೆ. ಮಾನ ಮರ್ಯಾದೆ ಇಲ್ಲ ನಿನಗೆ.
ಹೇಳು.
ಮಿನಿಟ್ ಒಂದು ತೊಂಬತ್ತು ತೊಂಬತ್ತು ತೊಂಬತ್ತು.
ಚಂದ್ರ ಬಾನಿ.
ಗೊತ್ತಿಲ್ಲ. ಏನ್ ಮಾಡಿದ್ ನೀನು? ಎದಕ್ ಬಂದಿದ್ದೆ? ಪೊಲೀಸ್ ಬಂದಿದ್ದೆ? ಜೈಲಿಗೆ ಯಾಕೆ ಹೋದೆ? ಜಿಲ್ಲೆಯಾದ್ಯಂತ ರೌಡಿ ಶೀಟ ಇರುವಂಥ ಎಲ್ಲ ಆರೋಪಿಗಳನ್ನ, ಅಪರಾಧಿಗಳನ್ನ ಒಂದು ನಿಗಾ ಇಡುವ ಹಿನ್ನೆಲೆಯಲ್ಲಿ ಜಿಲ್ಲೆಯಾದ್ಯಂತ ನಾವು ಇವತ್ತು ರೌಡಿ ಪರೇಡನ್ನು ಮಾಡಿದ್ದೀವಿ. ಈ ನಮ್ಮ ಇಂಡಿ ಉಪವಿಭಾಗದಲ್ಲಿ ನಾಲ್ಕುನೂರ ಎಪ್ಪತ್ತ ಎಂಟು ರೌಡಿ ಶೀಟರಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಒಂದೊಂದು ಸ್ಟೇಷನ್ದಲ್ಲಿ ಹದಿನೈದು ಆ್ಯಕ್ಟಿವ್ ಇರುವಂಥ ರೌಡಿಗಳನ್ನ ಪಿ ಎಸ್ ಐ ಲೆವೆಲ್ದಲ್ಲಿ ಹಾಗೂ ಇನ್ಸ್ಪೆಕ್ಟರ್ ಲೆವೆಲ್ದಲ್ಲಿ, ಸಿ ಪಿ ಐ ಲೆವೆಲ್ದಲ್ಲಿ, ಹಾಗೇ ಅಡಿಷ್ನಲ್ ಎಸ್ ಪಿ ಮತ್ತು ಡಿ ಎಸ್ ಪಿ ಹಾಗೂ ಮಾನ್ಯ ಎಸ್ ಪಿ ಸಾಹೇಬರ ಒಂದು ಆಧೀನದಲ್ಲಿ ಅವ್ರ ಮೇಲೆ ನಿಗಾ ಇಡುವಂಥ ಒಂದು ಕಾರ್ಯಾಗಾರವನ್ನು ಮಾಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ಇವತ್ತು ಇಂಡಿ ಗ್ರಾಮದಲ್ಲಿ ನಾವು ಇಂಡಿ ಉಪವಿಭಾಗದ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಯನ್ನು ಕರೆಸಿ ಅವರನ್ನೆಲ್ಲ ತಪಾಸಣೆ ಮಾಡಿ ಅವರಲ್ಲಿ ಇರುವಂಥ ಅವ್ರ ಮೇಲೆ ಇರುವಂಥ ಕೇಸುಗಳ ಬಗ್ಗೆ ಹಾಗೂ ಕೋರ್ಟ್ನಲ್ಲಿ ನಡೆಯುತ್ತಿರುವ ಕೇಸುಗಳ ಬಗ್ಗೆ, ಹಾಗೆ ಅವುಗಳ ಬಾಂಡೋರ್ ಅವ್ರ ಮೇಲೆ ಆಗಿದೆ ಇಲ್ಲ, ಪಿ ಆರ್ ಆಗಿದೆ ಇಲ್ಲ ಅಂತೆಲ್ಲ ಚೆಕ್ ಮಾಡಿ ಅವರ ಮೇಲೆ ತೀವ್ರವಾದ ನಿಗಾ ಇಡಲಿಕ್ಕೆ ಒಂದು ಈ ಒಂದು ಕಾರ್ಯಾಗಾರ ಮಾಡಿದ್ದೇವೆ. ಎಲ್ಲ ಸುಮಾರು ನೂರ ಹದಿನೈದು ಇವತ್ತಿನ ದಿವಸ ರೌಡಿಗಳೆಲ್ಲ ಹಾಜರಿದ್ದು ಅವ್ರ ಬಗ್ಗೆ, ಚಲನವಲನದ ಬಗ್ಗೆ, ಅವರ ಆ್ಯಕ್ಟಿವಿಟೀಸ್ ಬಗ್ಗೆ, ಅವರಲ್ಲಿ ಅವರ ಮೇಲೆ ಇರುವಂಥ ಕೇಸುಗಳ ಬಗ್ಗೆ ಎಲ್ಲ ಚೆಕ್ ಮಾಡಿ ಹಾಗೂ ಅವರ ಮೇಲೆ ಪಿ ಆರ್ ಆಗಿದಾವ ಅಥವಾ ಬಾಂಡೋರ್ ಮಾಡಿದಾರ ಇಲ್ಲ, ಯಾವ್ದು ಬಾಂಡೋರ್ ಆಗಬೇಕು, ಇನ್ನೂ ಆಗಿರುವಂಥ ಯಾವುವು, ಎಷ್ಟು ಎಲ್ಲ ಅವ್ರ ಬಗ್ಗೆ ತಪಾಸಣೆ ಮಾಡಿ ಒಂದು ಕಾರ್ಯಾಗಾರ ಮಾಡಿದ್ವಿ.
ಸರ್, ಅಬ್ಸೆಂಟ್ ಇರುವಂಥ ಬಗ್ಗೆ ಏನಾದರೂ ಹೇಳ್ತೀರಾ ಸರ್?
ಅಬ್ಸೆಂಟ್ ಅನ್ನೋದು ಯಾರೂ ಇಲ್ಲ. ಮತ್ತು ನಾಳೆ ಮತ್ತೆ ಕಂಟಿನ್ಯೂ ಆಗುತ್ತೆ.
ಹ್ಞೂ.
ಯಾರು ಇವತ್ತು ಬಂದಿರೋದಿಲ್ಲ ಅವ್ರು ಮತ್ತೆ ನಾಳೆ ಕರೆಸಿ ಮತ್ತೆ ಅದನ್ನು ಕಾರ್ಯಾಗಾರ ಪ್ರಾರಂಭ ಮಾಡ್ತೀವಿ.